ಸೆಂಟ್ರಲ್ ಜೈಲಿನಲ್ಲಿ ನಟ ದರ್ಶನ್ ವಿಲವಿಲ ಒದ್ದಾಡ್ತಿದ್ದಾರೆ. ಕಾನೂನು ಪ್ರಾಧಿಕಾರದ ವರದಿಯಿಂದ ಈಗ ಶಾಕ್ ಎದುರಾಗಿದೆ. ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ. ವರದಿ ಬಗ್ಗೆ ತಿಳಿದು ನಟ ದರ್ಶನ್ ಕೂಗಾಡ್ತಿದ್ದಾರೆ. ಒಂದು ಕಡೆ ಈಗಾಗಲೇ ಕಾನೂನು ಪ್ರಾಧಿಕಾರದಿಂದ ವರದಿ ಹೊರಬಿದ್ದಿದೆ. ನಿನ್ನೆ ಅಷ್ಟೇ ಅವರ ಬಾರಕ್ಗೆ ತೆರಳಿದ್ರು. ಆ ಸಂದರ್ಭದಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಅವರು ಬೇಕಾದಂತಹ ವ್ಯವಸ್ಥೆ ಎಲ್ಲವನ್ನ ಕೂಡ ಕಲ್ಪಿಸಿಕೊಡಲಾಗಿದೆ. ಹಾಗಂದ ಮಾತ್ರಕ್ಕೆ ನಟ ದರ್ಶನ್ ಅವರು ಈ ರೀತಿಯಾದಂತಹ ಸುಳ್ಳು ಆರೋಪ ಮಾಡಿದ್ರೆ ಅವರು ಸುಮ್ಮನೆ ಬಿಟ್ಬಿಡಕ್ಕಾಗತ್ತಾ? ಸೊ ಭಾರತ್ನಲ್ಲಿ ಕೂಗಾಡಿ ಕಣ್ಣೀರು ಹಾಕ್ತಿದ್ದಾರಂತೆ ದಾಸ. ನಾನು ಯಾರಿಗೂ ಏನು ಅನ್ಯಾಯ ಮಾಡಿದ್ದೇನೆ, ನನಗೆ ಯಾಕೆ ಈ ರೀತಿಯಾದಂತಹ ಶಿಕ್ಷೆ, ನನಗೆ ಯಾಕೆ ಈ ರೀತಿಯಾದಂತಹ ಸಂಕಷ್ಟ? ಕೇಳಿದವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೇನೆ, ನನಗೆ ಯಾಕೆ ಈ ರೀತಿಯಾದಂತಹ ಶಿಕ್ಷೆ, ನಾನು ಹೀಗೆ ಸಾಯ್ಬೇಕಾ? ನನಗೆ ಬೆನ್ನು ನೋವು ವಿಪರೀತವಾಗಿ ಕಾಡ್ತಾ ಇದೆ, ಬಾಧಿಸ್ತಾ ಇದೆ, ಇನ್ ತಡ್ಕೊಳಕ್ ಆಗ್ತಾ ಇಲ್ಲ, ಹಾಸಿಗೆ ದಿಂಬು ಸರಿಯಾಗಿ ಕೊಡ್ತಾ ಇಲ್ಲ ಅಲ್ಲಿರುವಂತಹ ಜೈಲಧಿಕಾರಿಗಳು. ಕೋರ್ಟೆ ಅನುಮತಿಯನ್ನ ಕೊಟ್ಟಿದೆ, ಜೈಲಧಿಕಾರಿಗಳಿಗೆ ಆದೇಶವನ್ನ ಹೊರಡಿಸಿದೆ ಕೊಡಿ ಅಂತ ಹೇಳಿ, ಅಲ್ಲಿರುವಂತಹ ಜೈಲಧಿಕಾರಿಗಳು ಕೊಡ್ತಾ ಇಲ್ಲ. ನಂಗೆ ವಾಕಿಂಗ್ ಮಾಡಕ್ಕೂ ಆಗ್ತಾ ಇಲ್ಲ, ನನ್ ಬಟ್ಟೆಗಳು ಎಲ್ಲವೂ ನೋಡಿದ್ರೆ ಫಂಗಸ್ ಹಿಡ್ಕೊಂಡ್ಬಿಟ್ಟಿದೆ, ಅಂತ ಬಟ್ಟೆ ನಾನು ಹಾಕೊಳ್ಬೇಕಾ? ಈ ರೀತಿಯಾಗಿ ಏನ್ ಆರೋಪ ಮಾಡಿದ್ರಲ್ಲ ದರ್ಶನ್. ಸೊ ಹಾಗಾಗಿ ಈ ಕಾನೂನು ಪ್ರಾಧಿಕಾರದ ವರದಿಯಿಂದ ಈಗ ಒಂದು ರಿಪೋರ್ಟ್ ಅನ್ನ ಕೂಡ ಸಲ್ಲಿಸಲಾಗಿದೆ. ಎಸ್ ನೋಡಿ, ಭಾರತ್ನಲ್ಲಿ ಕೂಗಾಡಿ ಕಣ್ಣೀರು ಹಾಕಿದಾನೆ ದರ್ಶನ್. ದರ್ಶನ್ಗೆ ಸಮಾಧಾನ ಮಾಡಿದ್ರಂತೆ ನಾಗರಾಜ್. ಕಿರುಚಾಡಿ ಕಣ್ಣೀರು ಹಾಕಿ ಮೌನಕ್ಕೆ ದಾಸ ಜಾರ್ಬಿಟ್ಟಿದಾನಂತೆ. ಯಾರೊಂದಿಗೂ ಕೂಡ ಮಾತನಾಡ್ತಾ ಇಲ್ಲ, ಯಾರು ಏನೇ ಹೇಳಿದ್ರು ಕೂಡ ಸ್ಪಂದಿಸ್ತಾ ಇಲ್ಲ, ಊಟ ಮಾಡ್ತಾ ಇಲ್ಲ. ವಕೀಲರನ್ನ ಭೇಟಿಯಾಗಲು ಈಗ ದರ್ಶನ್ ಅವರು ಕೂಡ ಮುಂದಾಗಿದ್ದಾರೆ. ಸೊ ಮಾನವ ಹಕ್ಕುಗಳ ಆಯೋಗಕ್ಕೆ ಆ ಮನವಿಗೆ ನಿರ್ಧಾರ ಮಾಡಿದ್ದಾರೆ. ಸೋಮವಾರದ ಬಳಿಕ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸೊ ಕಾನೂನು ಪ್ರಾಧಿಕಾರದ ವರದಿಯಿಂದ ಮತ್ತಷ್ಟು ಸಂಕಷ್ಟ ಕೂಡ ಅನುಭವಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಹಾಗಾಗಿ ಏನಾಗುತ್ತೆ, ಈಗ ಸೋಮವಾರ ಬಳಿಕ ಒಂದು ಅರ್ಜಿಯನ್ನು ಸಲ್ಲಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಿಂದೆ ನನಗೆ ಬೆನ್ನು ನೋವು ಇತ್ತು, ಆ ಸಂದರ್ಭದಲ್ಲಿ ಅರ್ಜಿನ ಕೂಡ ಸಲ್ಲಿಕೆ ಮಾಡಿದ್ರು. ಆಗ ಮಧ್ಯಂತರ ವರದಿ ಕೂಡ ಮಧ್ಯಂತರ ಬೇಲ್ ಕೂಡ ಸಿಕ್ತು. ಈಗ ಮತ್ತೆ ಅದೇ ಒಂದು ವಿಚಾರವನ್ನ ಏನಾದ್ರೂ ಇವರು ಮುಂದಿಟ್ಕೊಂಡು ಅರ್ಜಿಯನ್ನ ಸಲ್ಲಿಸ್ಬಿಟ್ರೆ ಖಂಡಿತವಾಗ್ಲೂ ಬೇಲ್ ಕೊಡೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಸೊ ಮತ್ತೆ ಬೇರೆ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಅರ್ಜಿಯನ್ನ ಸಲ್ಲಿಸುವಂತಹ ನಿರೀಕ್ಷೆ ಕೂಡ ಇರುವಂತದ್ದು. ಏನಾಗುತ್ತೆ ಈ ಒಂದು ಪ್ರಕರಣ ಕಾದ್ ನೋಡ್ಬೇಕಾಗ್ತದೆ.